Hi friend, Agrahara Palya two nine ಬಂದಿದ್ದೀನಿ ನಾನು. ಒಂದು B H A flat two nine. ಸದ್ಯಕ್ಕೆ ಇಲ್ಲಿ ಏನೋ ಅಂತ ಕೆಲಸ ನಡೀತಾ ಇಲ್ಲ, ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್. ಇಲ್ಲಿ ನಾನು ನಿಮಗೆ ರೂಮೆಲ್ಲ ತೋರ್ಸೋಣ ಅಂತ ಬಂದಾಗ ನೋಡಿ, ಇಲ್ಲಿ ರಸ್ತೆ ತುಂಬ ಫುಲ್ಲು ಕೆಳ ಬೆಳೆದಿದೆ. ಇಲ್ಲಿ ಯಾವ ಜಾಗದಲ್ಲಿ ಹೋಗೋಣ ಅನ್ನೋದೇ ಹೆದರಿಕೆ ಆಗುತ್ತೆ, ಏಕೆಂದರೆ ಕೆಲಸ ನಡೀತಾ ಇಲ್ಲ ಇಲ್ಲಿ ತುಂಬ. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H A flat, Rajiv Gandhi ವಸತಿ ನಿಗಮದಿಂದ ನಿರ್ಮಿಸ್ತಿರುವಂತಹ one B H A flat two nine. ಸಂಪೂರ್ಣವಾಗಿ ಇಲ್ಲಿ ಕೆಲಸ ನಿಂತಿದೆ, ಶುರು ಮಾಡ್ತಾರೆ ಅಂತ ತಿಳಿಸಿದ್ದಾರೆ ಮಾಹಿತಿ ಎಲ್ಲ. ಇದ್ರ ಬಗ್ಗೆ ನಾನು ವಿಡಿಯೋ ಸಮೇತನ ನೋಡೋಣ. ನಮ್ಮ ಚಾನಲ್ ಇನ್ನೂ ಹೊಸದಾಗಿ ಸಬ್ಸ್ಕ್ರೈಬ್ ಆಗದಿದ್ದರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ. ಕಾಲು ನಿಧಾನಾಗಿ ಇಟ್ಟಬೇಕು. ಅಯ್ಯಬ್ಬ.
ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗದಿಲ್ದಾರಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಇದು ಅಗ್ರಹಾರಪಾಳ್ಯ ಟೂ ನೈನು ಏನು ನಿಮ್ಗೆ ತೋರಿಸ್ತಾ ಇರೋದು ಯಲಹಂಕ ಕ್ಷೇತ್ರ, ದಾ ದಾಸನಪುರ ಹೋಬಳಿ. ಫ್ರೆಂಡ್, ಇಯರು ಹೆಸರುಘಟ್ಟ ಇಯರ್ ಹತ್ತತ್ರ ಬ ಬರುತ್ತೆ ಫ್ರೆಂಡ್.
ಇಲ್ಲಿ ಹೋಗೋಣ ಆದರೆ ಇಲ್ಲಂತೂ ಹೋಗೋಕ್ಕಾಗಲ್ಲ ಸದ್ಯಕ್ಕೆ.
ಇದು ಸುಮಾರು ಒಂಬೈನೂರ ಇಪ್ಪತ್ತೆರಡು ಮನೆಗಳು ಇಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ ಈ ಜಾಗದಲ್ಲಿ.
ನೆಕ್ಸ್ಟು ಬ್ಯಾಕಲ್ಲಿ ನೋಡೋಣ.
ಸುಮಾರು ಇನ್ನೂ ಖಾಲಿ ಇದಾವ ಅಂತ ಅಂದರೆ ನಿಮಗೆ ತೋರಿಸ್ತೀನಿ ಆ ಖಾಲಿ ಇರೋದು ಎಷ್ಟು ಖಾಲಿ ಇದ್ದಾವೆ ಅಂತ. ನೋಡಿ, ಇದು one B H A flat, ಏನು ಜಿ ಪ್ಲಸ್ ತ್ರೀ ಹಂತದಲ್ಲಿ ನಿರ್ಮಾಣ ಆಗ್ತಿರುವಂತಹ ಒಂದು ಬಿ ಎಚ್ ಎ ಫ್ಲ್ಯಾಟು. ಇಲ್ಲಿ ಸದ್ಯಕ್ಕೆ ನಿಮಗೆ ಈ ತೋರಿಸ್ತಾ ಇರೋದು ಕೆಲಸ ನಿಂತಿದೆ, ಸಂಪೂರ್ಣವಾಗಿ ಇಲ್ಲಿ ಕೆಲಸ ನಿಂತಿದೆ ಫ್ರೆಂಡ್. ಯಾವ ಜಾಗದಲ್ಲಿ ಹೋಗಿ ಯಾವ ಜಾಗದಲ್ಲಿ ವಿಡಿಯೋ ಮಾಡೋಣ ಅನ್ನೋದೇ ಇಲ್ಲಿ ಒಂದು ಇದಿದೆ. ಯಾಕೆಂದರೆ ಅಷ್ಟು ಕಳೆ ಬೆಳ್ಕೊಂಡಿದೆ ಇಲ್ಲಿ. ಪ್ರತಿಯೊಂದು ಬ್ಲಾಕ್ಗಳು ಓಡೋ ರಸ್ತೆಗಳಲ್ಲಿ ಫುಲ್ಲು ಕಳೆ ಬೆಳೆದಿದೆ. ಸ್ಟ್ರೈಟ್ ರೋಡಲ್ಲಿ ಒಂದು ಕಳೆ ಇಲ್ಲ ಫ್ರೆಂಡ್. ಈಗ ನಿಮಗೆ ತಿಳಿಸೋದು one B H A flat G plus ಹಂತದಲ್ಲಿ ನಿರ್ಮಾಣ ಆಗ್ತಿರುವಂಥ ಇದು. ಈ ಫ್ಲ್ಯಾಟಲ್ಲಿ ಖಾಲಿ ಇದಾವ ಅಂತ ನಿಮ್ಗೆ ತೋರಿಸೋದಾದರೆ ಖಂಡಿತವಾಗಿ ನಿಮಗೆ ಹೇಳ್ತೀನಿ ಖಾಲಿ ಎಷ್ಟಿದ್ದಾವೆ ಅನ್ನೋದು. ಅಗ್ರಹಾರಪಾಳ್ಯ ಸರ್ವೆ ನಂಬರ್ ಮೂವತ್ತು ಫಿನಿಶಿಂಗ್ ಆಗಿರೋದು ನಿಮಗೆ ಇದು ತೋರಿಸ್ತಾ ಇದ್ದೀನಿ ಫ್ರೆಂಡ್. ಇದು ಇದೆಲ್ಲ ಫಿನಿಶಿಂಗ್ ಆಗಿ ಅಲ್ಲೇ ವಾಸವಾಗಿದ್ದಾರೆ ಸುಮಾರು ಜನ. ಈ ಸದ್ಯಕ್ಕೆ ಇದು ಪಕ್ಕದಲ್ಲಿ ಇರುವಂಥ ಜಾಗ ನೋಡಿ. ಇದು ಸುಮಾರು ಒಂಬೈನೂರ ತೊಂಬತ್ತೆರಡು ಮನೆಗಳು ಇಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ ಈ ಸರ್ವೆ ನಂಬರಲ್ಲಿ. ಅಂದರೆ ಇದು ಫಿನಿಶಿಂಗ್ ನಿಮ್ಗೆ ತೋರಿಸ್ತಾ ಇರೋದು. ಈಗ ನಾನು ನಿಮಗೆ ತೋರಿಸ್ತಾ ಇರೋದು ಒಂಬೈನೂರ ತೊಂಬತ್ತೆರಡು ಮನೆಗಳ ನಿರ್ಮಾಣ ಆಗ್ತಾ ಇದ್ದಾವೆ ಫ್ರೆಂಡ್. ಇನ್ನೂ ಇಲ್ಲಿ ಆನ್ಲೈನಲ್ಲಿ ನಾವು ಚೆಕ್ ಮಾಡಿದಾಗ, ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ವೆಬ್ಸೈಟಲ್ಲಿ ನಾವು ಚೆಕ್ ಮಾಡಿದಾಗ ಆರುನೂರ ಇಪ್ಪತ್ತೆರಡು ಖಾಲಿ ಮನೆಗಳು ಇಲ್ಲಿ ಫ್ಲ್ಯಾಟ್ ಲಭ್ಯ ಅಂತ ತೋರಿಸ್ತಾ ಇದೆ. ಫ್ರೆಂಡ್, ಇಲ್ಲಿ ನೋಡಿ, ಆರುನೂರ ಇಪ್ಪತ್ತೆರಡು ಕಾ ಫ್ಲ್ಯಾಟ್ಗಳು ಲಭ್ಯ ಅಂತ ಇಲ್ಲಿ ತೋರಿಸ್ತಾ ಇದೆ. ನೀವು ಅರ್ಜಿ ಸಲ್ಲಿಸ್ಕೊಂಡು ಇಲ್ಲಿ ಏನಾರು ಹಾಕಂತಾರೋ ನೀವು ಸ ಹಾಕ್ಬೋದು. ಯಾಕಂದರೆ ಆರುನೂರು ಚಿಲ್ಲರೆ ಅಂತ ಅಂದರೆ ಇಲ್ಲಿ ಖಂಡಿತವಾಗಿ ಇಲ್ಲಿ ಖಾಲಿ ಇರುತ್ತೆ. ಯಾಕಂದರೆ ಇಲ್ಲಿ ಟೋಟಲ್ಲು ಒಂಬೈನೂರ ತೊಂಬತ್ತೆರಡು ಮನೆಗಳು ಇಲ್ಲಿ ನಿರ್ಮಾಣ ಆಯ್ತದೆ. ಆ ಬ್ಲಾಕ್ಗಳಲ್ಲಿ ಅರವತ್ತೆಂಟು, ಒಂದೊಂದು ಬ್ಲಾಕ್ಗಳಲ್ಲಿ ಅರವತ್ತ್ನಾಲ್ಕು ಮನೆಗಳು, ಮೂವತ್ತೆಂಟು, ನಲವತ್ತೆಂಟು ಮನೆಗಳು ಈ ಥರ ಇದ್ದಾವೆ ಇಲ್ಲಿ ಬ್ಲಾಕ್ಗಳಲ್ಲಿ. ಫ್ರೆಂಡ್, ನಿಮಗೆ ಇಲ್ಲಿ ತೋರಿಸ್ತೀನಿ. ಇದು Agrahara Palya survey number two ನೈನಲ್ಲಿ ಬರುವಂತಹ one B H A flat. ಇನ್ನೂ ಸಾಕಷ್ಟು ಕಟ್ಟವಿದ್ದಾವೆ. ಆಲ್ಮೋಸ್ಟ್ ಇಲ್ಲೆಲ್ಲ ಒಂದು ನಾನ್ನೂರಿಂದ ಐನೂರು ಆಗಿರಬೇಕು. ಇನ್ನೂ ಸಾಕಷ್ಟು ಕಟ್ಟೋದಿದೆ. ಟೋಟಲ್ ಇಲ್ಲಿ ಒಂಬೈನೂರ ತೊಂಬತ್ತೆರಡು ಮನೆ, ಹತ್ತತ್ರ ಸಾವಿರ ಮನೆಗಳು ಇಲ್ಲಿ ನಿರ್ಮಾಣ ಆಯ್ತಾ ಇದ್ದಾವೆ. ಫ್ರೆಂಡ್, ನಿಮಗೆ ಈ ವಿಷಯ ಎಲ್ಲ ತೋರಿಸ್ತೀನಿ. ಇನ್ನು ಸದ್ಯದಲ್ಲೇ ವಸತಿ ಯೋಜನೆಯಲ್ಲಿ ಸಾಕಷ್ಟು ಫಲಾನುಭವಿಗಳು ಕೇಳಿದಾಗ ಖಂಡಿತ ಇನ್ನು ಕೆಲವೇ ದಿನಗಳಲ್ಲಿ ನಾವು ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದವ್ರೆ. ಇಲ್ಲಿ ಸರ್ಕಾರದಿಂದ ಹಣ ಒಂದು ಸ್ವಲ್ಪ ಬರಬೇಕು, ಬಂದ ನಂತರ ನಾವು ಕೆಲಸ ಶುರು ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಯಾವ ಡೇಟಲ್ಲಿ ಅಂತ ಇಲ್ಲಿ ಕೆಲಸ ತಿಳಿಸಿಲ್ಲ, ಒಟ್ಟಿನಲ್ಲಿ ಕೆಲಸ ಶುರು ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಫ್ರೆಂಡ್, ಇನ್ನು ಒಳಗಡೆ ಇಲ್ಲಿ ಯಾವುದೇ ಥರ ನಿಮಗೆ ತೋರಿಸ್ತೀನಿ, ನೀವು ಒಳಗಡೆ ಯಾವ ರೀತಿ ಇರುತ್ತೆ ಅಂತ. ಬಟ್ ಇಲ್ಲಿ ಹೋಗೋಕ್ಕೆ ಸ್ವಲ್ಪ ಕಳೆಗಳು, ಅಂದರೆ ಕಳೆಗಳು ಬೆಳ್ಕೊಂಡಿಲ್ಲ, ಅಂದರೆ ಹುಲ್ಲುಗಳು, ಸ್ಯಾದ್ರಿ ಗಿಡ ಜಾಸ್ತಿ ಬೆಳ್ಕೊಂಡಿದ್ದರಿಂದ ಜಾಗ ನೋಡ್ತಾ ಇದ್ದೀನಿ ಫ್ರೆಂಡ್. ನಿಮಗೆ ಒಳಗಡೆ ನೋಡ್ತೀನಿ. ಇಲ್ಲಿ ಯಾವುದೇ ಥರ ನಾನು ರೀಸೆಂಟಾಗಿ ಒಂದು ಟೂ ಮಂತ್ಸಲ್ಲಿ ಬಂದಾಗ ಇಲ್ಲಿ ಯಾವುದೇ ಥರ ಇನ್ನೂ ಇಲ್ಲಿ ಕಟ್ತಾ ಇದ್ದಾರೆ, ಇನ್ನು ಕಟ್ಟೋದಿದ್ದಾವೆ. ಟೈಲ್ಸ್ ಆಗಲಿ ಏನೇ ಆಗಲಿ ಹಾಕಿಲ್ಲ. ಫ್ರೆಂಡ್, ನಿಮಗೆ ಈಗ ಸದ್ಯಕ್ಕೆ ನಿಮ್ಗೆ ತೋರಿಸ್ತೀನಿ, ಒಳಗಡೆ ಹೋಗ್ತೀನಿ. ಹೋಗಿ ನಿಮಗೆ ಯಾವ ರೀತಿ ಅಲ್ಲಿ ಏನಾರ ಟೈಲ್ಸ್ ಹಾಕಿದಾರ, ಡೆಮೋ ಮನೆ ಮಾಡಿದಾರ, ನಿಮಗೆಲ್ಲ ಖಂಡಿತವಾಗಿ ತೋರಿಸ್ತೀನಿ. ಫ್ರೆಂಡ್, ನಿಮಗೆ ಏನಾರ ಈ ಜಾಗ ಇಷ್ಟ ಇದ್ದರೆ ನೀವು ಅರ್ಜಿ ಸಲ್ಲಿಸಿ ಅರ್ಜಿ ಹಾಕೋಬೋದು. ಇನ್ನೂ ತೋರಿಸ್ತಾ ಇದೆ ಆನ್ಲೈನಲ್ಲಿ ಖಾಲಿ ನಿಮಗೆ ಅಂತಲೇ ನಾನು ತಿಳಿಸ್ತೀನಿ. ಫ್ರೆಂಡ್, ಇದು one B H K flat, Rajiv Gandhi Vasathi Nigam ಮತ್ತು ಆದಷ್ಟು ಸರ್ಕಾರ ಇದೇ ಕಡೆ ಎಲ್ಲ ಸುಮಾರು ಕಡೆ ಎಲ್ಲ ನಿಂತಿದ್ದಾವೆ.
ಸದ್ಯಕ್ಕೆ ಒಳಗಡೆ ಹೋಗೋಕ್ಕಾಗಲ್ಲ, ಯಾಕಂದರೆ ಅಷ್ಟು ಸ್ಯಾದ್ರೆ ಬೆಳೆದಿದೆ.
ದಯವಿಟ್ಟು ವಸತಿ ಸಚಿವ ಜಮೀರ್ ಅಹಮದ್ ಅವರೇ, ದಯವಿಟ್ಟು ಈ ಈ ಸ್ಕೀಮು ಆದಷ್ಟು ಬೇಗ
ಬಟ್ ಹೋಗಲೇಬೇಕು, ವಿಧಿ ಇಲ್ಲ. ಸರಿ, ತೋರಿಸ್ತೀವಿ ಸ್ಯಾದ್ರೆಯಲ್ಲಿ ಹೋಗಿ ಒಳಗಡೆ ಯಾವ ಥರ ಕೆಲಸ ಆಗಿದೆ ಅಂತ.
ಕಂಪ್ಲೀಟ್ ಮಾಡಿ ಹ್ಯಾಂಡ್ ಓವರ್ ಕೊಡಿ ಬಡ ಜನಗಳಿಗೆ.
ಹ್ಞೂ
ಯಾಕೆಂದರೆ ಸುಮಾರು ನಾಲ್ಕು ವರ್ಷ ಆಯಿತು ನೀವು ಅರ್ಜಿ ಸರ್ಕಾರದವರು, ಬಿ ಜೆ ಪಿ ಸರ್ಕಾರ ಆಗಿರ್ಬೋದು, ನಿಮ್ಮ ಸರ್ಕಾರ ಆಗಿರ್ಬೋದು, ಟೋಟಲಿ ನಾಲ್ಕು ವರ್ಷ ನಾಲ್ಕು ವರ್ಷ ಆಯ್ತು ಇಲ್ಲಿ ಅರ್ಜಿ ಕರೆದು. ಹಾಗಾಗಿ ಇಲ್ಲಿ ಫಿನಿಶಿಂಗ್ ಮಾಡಬೇಕಾಗುತ್ತೆ. ಎಲ್ಲ ಇದೊಂದೇ ಅಂತ ನಾವು ಹೇಳ್ತಿಲ್ಲ, ಎಲ್ಲವೂ ಸಹ.
ಹಿಂಗೆ ಹೋಗೋದ ಒಳಕ್ಕೆ.
ಇಲ್ಲಿ ಇನ್ನೂ ಯಾವುದೇ ಥರ ಕೆಲಸ ಇಲ್ಲ ಆಗಿಲ್ಲ, ಬಟ್ ನಿಂತಿದೆ.
ಹಾಗೆ ಮೇಲ್ಗಡೆ ಹೋಗೋಣ ನಾವು, ಯಾವ ರೀತಿ ಇಲ್ಲಿ ಕೆಲಸ ನಡೀತಿದೆ ಅಂತ ನೋಡೋಣ ಅಂತ ಇಲ್ಲಿ ನೋಡಿ, ಇಲ್ಲಿ ಯಾವುದೇ ಥರ ಇಲ್ಲಿ ಒಳಗಡೆ ಟೈಲ್ಸೇ ಆಗಿರಲಿ, ವೈರಿಂಗ್ ಆಗಿರಲಿ, ಪೈಪ್ ಲೈನ್ ಆಗಿರಲಿ, ಇಲ್ಲಿ ಸದ್ಯಕ್ಕೆ ಏನಿಲ್ಲ. ಫ್ಲೋರ್ಗಳು ಎತ್ತಿದ್ದಾರೆ ಅಷ್ಟೇ, ಇನ್ನು ಫ್ಲೋರ್ಗಳು ಅಷ್ಟೇ. ಸದ್ಯಕ್ಕೆ ಈಗ ಕೆಲಸ ಸ್ಟಾಪ್ ಆಗಿದೆ. One B H A flat friend, Agrahara two nine. ಇಲ್ಲಿ ನೋಡಿ, ಎ ಇಂದ ಹಿಡಿದು ಸುಮಾರು A B C D F G F K Q R ಗಣ ಇಲ್ಲಿ ಬ್ಲಾಕ್ಗಳಿದ್ದಾವೆ ಫ್ರೆಂಡ್.
ಹಾಲು,
ಇದು ಸದ್ಯದಲ್ಲೇ ಈಗ ನಿಮಗೆ ತೋರಿಸ್ತಾ ತೋರಿಸ್ತೀನಿ. Agrahara Palya two nine. ಆದಷ್ಟು ಬಡ ಜನಗಳಿಗೆ ಕೆಲಸ ಶುರು ಮಾಡಿ ಹ್ಯಾಂಡ್ ಓವರ್ ಕೊಡಬೇಕು ಅಂತ ನಿಮಗೆ ಸರ್ಕಾರದವ್ರಿಗೆ ಮನವಿ ಮಾಡ್ತೀವಿ.
ಬೆಡ್ರೂಮು.
ಯಾಕೆಂದರೆ ಇಲ್ಲಿ ಫಲಾನುಭವಿಗಳು ಸಾಕಷ್ಟು ಜನ ನಮಗೆ ವಿಸಿಟ್ ಮಾಡಿ ಕೇಳ್ತಾರೆ, ಸರ್ ಇನ್ನೂ ಯಾಕೋ ಕೆಲಸ ಶುರು ಆಗಿಲ್ಲ, ಯಾವಾಗ ಕೆಲಸ ಶುರು ಮಾಡ್ತಾರೆ ಸರ್, ಅಥವಾ ಯಾವಾಗ ಇಲ್ಲಿ ಸರ್ಕಾರ ನಮ್ಮ ಮನೆಗೆ ಹ್ಯಾಂಡ್ ಓವರ್ ಕೊಡುತ್ತೆ, ಈ ಥರ ಪ್ರಶ್ನೆಗಳು ಇಲ್ಲಿ ಒಂದು ಲಕ್ಷ ವಸತಿ ಯೋಜನೆಗಳಲ್ಲಿ ಜಾಸ್ತಿ ಆಗಿದ್ದಾವೆ. ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಸರ್ಕಾರದವರು ದಯವಿಟ್ಟು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯ ವಸತಿ ಯೋಜನೆ ಬಡವರಿಗೆ ಒಂದು ಉತ್ತಮವಾದ ಯೋಜನೆ ಇದು. ಯಾಕೆಂದರೆ ಇಷ್ಟು ಕಮ್ಮಿ ರೇಟಲ್ಲಿ ಬಡವರಿಗೆ ಮನೆ ಸಿಗ್ತಾಯಿಲ್ಲ. ನೀವು ಸಿಗಂಗೆ ಮಾಡಿದ್ದೀರ ಸರ್ಕಾರದವರು, ದಯವಿಟ್ಟು ಅದನ್ನ ಆದಷ್ಟು ಬೇಗ ಕೊಡಿ ಅಂತ ಇಲ್ಲಿ ಸರ್ಕಾರದಲ್ಲಿ ಜನಗಳು ಮನವಿ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾವು ಸಹ ಕೇಳ್ಕೊಡ್ತೀವಿ, ಆದಷ್ಟು ಕೆಲಸ ಬಡವ್ರ ಕೆಲಸ ನೀವು ಚೆನ್ನಾಗಿ ಹಿಡಿದಿದ್ದೀರ ಸರ್ಕಾರದವರು, ಅದನ್ನ ಕಂಪ್ಲೀಟ್ ಮಾಡಿ ಬೇಗ ಹ್ಯಾಂಡ್ ಓವರ್ ಕೊಡಿ ಅಂತ ರಿಕ್ವೆಸ್ಟಲ್ಲಿ ಮೂಲಕ ನಿಮಗೆ ಸರ್ಕಾರದಲ್ಲಿ ಮನವಿ ಮಾಡ್ತೀವಿ ಫ್ರೆಂಡ್.